ಹುಬ್ಬಳ್ಳಿಯ ತೋಳನಕೆರೆಯಲ್ಲಿ ಸಂಗೀತದ ವಾದ್ಯಗಳನ್ನು ಕೂಡ ಇಟ್ಟಿದ್ದಾರೆ. ಈ ಮೂರು ಡ್ರಮ್ಗಳನ್ನು ನೀವೇನು ನೋಡ್ತಾ ಇದ್ದೀರಿ, ಇದನ್ನು ಬಾರಿಸಲು ಪ್ರಯತ್ನ ಪಟ್ಟೆವು. ನಾದ ನಿನಾದ ಹೊರಹೊಮ್ಮಿತು. ಸರ್ವಾರ್ಥಾಳಿಗೆ ಸಂತೋಷವಾಯಿತು. ಇನ್ನು ಜೋಕಾಲಿ ಕಡೆ ಬಂದ್ವಿ. ಈ ಜೋಕಾಲಿ ಎಷ್ಟು ಜನ ನಾವು ಆಟ ಆಡೇವಿ. ಸಣ್ಣವರಿದ್ದಾಗ ಜೋಕಾಲಿಗೆ ಪಾರ್ಕ್ನೊಳಗೆ, ಉದ್ಯಾನವನದೊಳಗೆ ಜಾಗ ಸಿಕ್ತು ಅಂತಂದ್ರೆ ಭಾಳ ಖುಷಿ ಆಗ್ಬಿಡ್ತಿತ್ತು. ಸೊ ಇಂತಹ ಜೋಕಾಲಿ ಒಳಗೆ ಸರ್ವಾರ್ಥನ ಕೂಡಿಸಿ ನಾನು ಮುಂದೆ ನಿಂತು ತೂಗಲಿಕ್ಕೆ ಪ್ರಾರಂಭ ಮಾಡಿದೆ. ಅವಳಿಗೆ ಈ ನೆನಪು ತಲೆಯಲ್ಲಿ ಇರಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸಿದೆ. ಯಾಕೆ, ತಂದೆ ತಾಯಿಗಳು ಮಕ್ಕಳ ಸಂತೋಷಕ್ಕೆ ಆಡಿಸಿದಂತಹ ಎಷ್ಟೋ ಆಟಗಳನ್ನು ಮಕ್ಕಳು ಇವತ್ತಿನ ದಿವಸ ನೆನಪು ಹಾರಿಬಿಡ್ತಾರೆ. ನೆನಪು ಹಾರಿ ತಂದೆ ತಾಯಿಗಳ ಮೇಲೆ ಎಲ್ಲಿಲ್ಲದ ಕಷ್ಟವನ್ನು ಸುರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ರೀತಿಯಾಗಿ ಮಕ್ಕಳು ಬೆಳಿಬಾರ್ದು. ತಂದೆ ತಾಯಿಗಳಿಗೆ ಆಸರೆಯಾಗಿ ಅವರ ವೃದ್ಧಾಪ್ಯ ಜೀವನಕ್ಕೆ ಚೇತನವಾಗಿ ಮಕ್ಕಳು ಬೆಳಿಬೇಕು. ಆ ರೀತಿಯಾಗಿ ಮಕ್ಕಳು ಬೆಳಿಬೇಕು ಅಂತಂದ್ರೆ ಅವರಿಗೆ ನಾವು ಮಾಡುವಂತಹ ತ್ಯಾಗ ಬಲಿದಾನಗಳು, ಮಕ್ಕಳಿಗೋಸ್ಕರವಾಗಿ ಮೀಸಲಿಟ್ಟಂತಹ ಸಮಯಾವಕಾಶಗಳು, ಅವರು ಆಟವಾಡಿ ಸಂತೋಷ ಪಡಲಿ ಅಂತನ್ಲಿಕ್ಕೆ ಕರೆದುಕೊಂಡು ಹೋದಂತಹ ಸ್ಥಳಗಳ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ವಿಡಿಯೋಗಳು, ಫೋಟೋಗಳು ಇದೆಲ್ಲವೂ ಕೂಡ ಮಕ್ಕಳ ಜೊತೆಗಿರಬೇಕು. ಇನ್ನು ಸರ್ವಾರ್ಥಾಳಿಗೆ ನಾವು ತೋಳನಕೆರೆಯಲ್ಲಿ ಸಣ್ಣ ಸಣ್ಣ ಬೋಟ್ಗಳಲ್ಲಿ, ನಾವುಗಳಲ್ಲಿ ಕರೆದುಕೊಂಡು ಹೋಗಬೇಕು ಅಂಥೇಳಿ ಒಂದು ಪಯಣವನ್ನು ಅಲ್ಲಿ ನಾವು ಮಾಡಿದ್ವಿ. ಇಲ್ಲಿ ವಿಶೇಷವಾಗಿ ತೋಳನಕೆರೆಯಲ್ಲಿ ನಿಮಗೆ ಹೋಗಲಿಕ್ಕೆ ಅವಕಾಶವಿದೆ. ಕೆರೆಯಲ್ಲಿ ಹೋಗಲು ಸಣ್ಣ ಸಣ್ಣ ನಾವುಗಳನ್ನು ಇಟ್ಟಿದ್ದಾರೆ. ಕೆಲವೊಂದಿಷ್ಟು ನಾವುಗಳನ್ನು ನಾವು ಹೊಡಿಬೇಕಾಗ್ತದೆ. ಕಾಲು ತುಳಿತದಿಂದ ಅವುಗಳನ್ನು ಇಟ್ಟುಕೊಂಡು ನಾವು ಮುಂದೆ ತೆರಳಬಹುದು. ಇನ್ನು ಮೋಟಾರ್ ಸಹಿತವಾಗಿರ್ತಕ್ಕಂತಹ ವಾಹನಗಳನ್ನು ಆ ನಾವಿಕರೇ ಹೊಡಿತಾರೆ. ಇದನ್ನು ನೋಡಿದಾಗ ನನಗೆ ದಾಸರ ಪದ ಒಂದು ನೆನಪು ಬರ್ತದೆ. ಆ ದಾಸರ ಪದದಲ್ಲಿ ಹೇಳುವಂಥದ್ದೇನು ಅಂತಂದರೆ, ನಾವಿಕನಾಗಿರ್ತಕ್ಕಂತಹ ಪರಮಾತ್ಮ ನಮ್ಮನ್ನು ಈ ಸಂಸಾರ ಅಂತನ್ನುವ ಭವಬಂಧನದಿಂದ, ಭವಬಂಧನ ಅಂತನ್ನುವ ಸಾಗರದಿಂದ ದಾಟಿಸ್ಲಿ ಅಂತನ್ನುವಂತಹ ಪ್ರಾರ್ಥನೆ. ಲೈಫ್ ಜಾಕೆಟ್, ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಈ ಲೈಫ್ ಜಾಕೆಟ್ ಅಂತನ್ನೋದು ಒಂದು ಆಸರೆ. ನನಗನ್ಸಿದ ಮಟ್ಟಿಗೆ ಎಲ್ಲ ಮಕ್ಕಳಿಗೆ ತಂದೆ ತಾಯಿಗಳೇ ಲೈಫ್ ಜಾಕೆಟ್.
ಅವರ ಸುರಕ್ಷತೆಯ ಗರಡಿಯಲ್ಲಿ ಮಕ್ಕಳು ಬೆಳೆದರು ಅಂತಂದರೆ ಅವಶ್ಯವಾಗಿ ಒಂದು ಉತ್ತುಂಗಕ್ಕೆ ಏರ್ತಾರೆ. ಆದ್ದರಿಂದ ಈ ಒಂದು ಆಟವನ್ನು ಅಥವಾ ಈ ವಿಹಾರವನ್ನು, ಡೋಣಿ ವಿಹಾರವನ್ನು ಮಾಡುವುದಕ್ಕಿಂತ ಮುಂಚಿತವಾಗಿ ಎಲ್ಲರಿಗೂ ಲೈಫ್ ಜಾಕೆಟನ್ನು ಕೊಟ್ಟರು. ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನ ಈ ಲೈಫ್ ಜಾಕೆಟನ್ನು ಹಾಕಿಕೊಂಡು ಡೋಣಿಯಲ್ಲಿ ತೆರಳಿದೆವು. ಒಂದು ಸಂತಸದ ವಿಷಯ ಏನು ಅಂತಂತಂದರೆ, ಈ ಎಲ್ಲ ವಿಹಾರಗಳಲ್ಲಿ ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುವ ಒಂದು ಅವಕಾಶ ನಮಗೆ ಸಿಗ್ತದೆ. ನೀರಿನ ಮಧ್ಯದಲ್ಲಿ ನಾವಿನ ಮುಖಾಂತರವಾಗಿ ಹೊರಟಾಗ ಲೈಫ್ ಜಾಕೆಟ್ ಮತ್ತು ಡೋಣಿ ಎರಡೇ ನಮಗೆ ಆಸರೆಗಳು. ಆ ಎರಡು ಆಸರೆಗಳನ್ನು ಇಟ್ಟುಕೊಂಡು ಈಜು ಬರಲಿ ಬರದೇ ಇರಲಿ, ನಾವು ಡೋಣಿಯಲ್ಲಿ ಕುಳಿತುಕೊಂಡು ಮುಂದೆ ಹೊರಡ್ತೇವೆ. ಕೆರೆಯನ್ನು ದಾಟಲು ಅರಿಯದ ಜನಭವ ಶರದಿಯ ದಾಟುವರೆ ಅಂತನ್ನುವಂತಹ ಹಾಡು ನೆನಪಾಗ್ತದೆ. ನಮ್ಮ ಕೆರೆನೇ ದಾಟಲಿಕ್ಕೆ ಬರಂಗಿಲ್ಲ, ಅಂಥದ್ದು ಈ ಸಂಸಾರ ಅಂತನ್ನುವ ಶರದಿಯನ್ನು ಹೇಗೆ ದಾಟಲಿಕ್ಕೆ ಸಾಧ್ಯ? ಹೀಗೆ ನಾನು, ಸರ್ವಾರ್ಥ, ಶ್ರಾವಣಿ ಮೂರು ಜನ ನಮ್ಮ ಡೋಣಿ ವಿಹಾರವನ್ನು ಪ್ರಾರಂಭಿಸಿದೆವು. ಮಕ್ಕಳಿಗೆ ಎಲ್ಲಿಲ್ಲದ ಸಂತೋಷ. ಇನ್ನುಳಿದ ಮಕ್ಕಳು ಕೂಡ ಅವರ ತಾಯಿಯ ಜೊತೆಗೆ ಕುಳಿತುಕೊಂಡಿದ್ದರು. ಸೊ ಇಲ್ಲಿ ನೀವು ನೋಡಬಹುದು ಆ ತಾಯಿಯ ಸಂತೋಷ. ಬಹುಶಃ ಮದುವೆಯಾದಿ ಮಕ್ಕಳಾದರು ಅಂತಂತಂದರೆ ತಾಯಿಗೆ ಮಕ್ಕಳಿಗಿಂತ ಒಳ್ಳೆಯ ಮಿತ್ರರು ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಸಮಯದ ಹೆಚ್ಚು ಕಡಿಮೆ 80% ಕಾಲವನ್ನು ಮಹಿಳೆಯರು ಮಕ್ಕಳೊಂದಿಗೆ ಕಳೆದುಬಿಡ್ತಾರೆ. ನಮ್ಮ ಮನೆಯಲ್ಲೂ ಹಾಗೆ. ಶ್ರಾವಣಿ ಇಡೀ ತನ್ನ ದಿನದ 24 ಗಂಟೆಯಲ್ಲಿ 20 ಗಂಟೆಗಳ ಕಾಲ ಸರ್ವಾರ್ಥಳ ಜೊತೆಗೆ ಕಳೀತಾಳೆ. ಇನ್ನು 4 ಗಂಟೆ ಮಾತ್ರ ನಮ್ಮ ಜೊತೆಗೆ ಕಳೆಯುವಂಥದ್ದು. ಅಷ್ಟು ವಿಶೇಷವಾಗಿ ಬಾಂಧವ್ಯವನ್ನು ಮಕ್ಕಳೊಟ್ಟಿಗೆ ಹೊಂದಿರ್ತೇವೆ. ಸೊ ಇಂತಹ ವಿಶಿಷ್ಟವಾಗಿರ್ತಕ್ಕಂತಹ ಬಾಂಧವ್ಯದಿಂದ ಈ ಸಂಸಾರ ಅಂತನೂ ಸಾಗರವನ್ನು ದಾಟುವಂಥದ್ದಾಗಲಿ, ಮಕ್ಕಳಿಗೆ ನಾವು ಅವರಿಗೋಸ್ಕರವಾಗಿ ಮೀಸಲಿಟ್ಟ ಸಮಯದ ನೆನಪಿರಲಿ. ವಿಶೇಷವಾಗಿ ಡೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ ಅಂತನ್ನುವ ಜಾನಪದ ಸಂಗೀತದ ಹಾಡು ಕೂಡ ನೆನಪಾಯಿತು. ಹೀಗೆ ಡೋಣಿ ವಿಹಾರವನ್ನು ಮುಂದುವರಿಸಿದೆವು. ವಿಡಿಯೋಗಳನ್ನು, ಫೋಟೋಗಳನ್ನು ಮಾಡ್ತಾ ಡೋಣಿ ವಿಹಾರ ಮುಗಿಸಿದ ನಂತರ ಅಲ್ಲಿಯೇ ಅನೇಕ ಆಟಿಕೆಗಳು ಕೂಡ ಇದ್ದವು. ಸೊ ಈ ಆಟಿಕೆಗಳಲ್ಲೆಲ್ಲವನ್ನ ಮನಸೋತೆವು. ನೀವು ತಪ್ಪದೆ ತೋಳನಕೆರೆಗೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗಿ ಒಳ್ಳೆಯ ಸಮಯವನ್ನು ಕಳೀತೀರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.